ಎಂಟಿವಿ ನ್ಯೂಸ್ ಕೊಪ್ಪಳ ಜಿಲ್ಲೆ ಕುಕೈನೂರು ತಾಲೂಕಿನ ಭಾಗದಲ್ಲಿ ರೈತರು ಹೆಸರು ಬೆಳೆ ಬೆಳೆದಿದ್ದು ಹೆಸರು ಬೆಳೆ ಜಿಟಿ ಚಿಟಿ ಮಳೆಗೆ ಹಳದಿ ರೋಗ ನಂಜಾಣು ರೋಗಕ್ಕೆ ಹೆಸರು ಬೆಳೆ ಹಾಳಾಗಿತ್ತು ಈಗ ಅಳಿ ಉಳಿದ ಹೆಸರು ಬೆಳೆಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿಗೆ ಹೆಸರು ಕಾಳು ಬೆಂಬಲ ಬೆಲೆ ಘೋಷಣೆ ಮಾಡಿ ಗದಗ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಲೂರ ಇವರು ಖಂಡಿಸಿ ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ ಮನವಿ ಪತ್ರ ಸ್ವೀಕರಿಸಿದ ಗದಗ ಜಿಲ್ಲಾಧಿಕಾರಿ ಗೋವಿಂದ ಇವರು ನಿಮ್ಮ ರೈತ ಸಂಘದ ಮನವಿ ಪಥವನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಳಿಸಿಕೊಡ್ತೀವಿ ಅಂತ ಹೇಳಿದ್ದಾರೆ ಈ ವರ್ಷ ನಿರಂತರ ಮೋಡ ಕವಿದ ವಾತಾವರಣದಿಂದ ಹೆಸರು ಬೆಳೆಗಳು ಹಳದಿ ರೋಗ ಬೂದಿ ರೋಗ ನಂಜಾನೆ ರೋಗದಿಂದ ಹೆಸರು ಬೆಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು ಮುಂದಿನ ದಿನದಲ್ಲಿ ಬೆಳೆ ವಿಮೆ ಕೊಡಬೇಕು ಅಂತ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಡೂರ ಇವರು ಮಾತನಾಡಿದ್ದಾರೆ ಮಳೆ ಆಗೈತೆ ಅಂತೇಳಿ ಎಲ್ಲ ರೈತರು ಬಿತ್ತ ಬಿತ್ತನೆ ಮಾಡಿದರು ಮೂಡ ವಾತಾವರಣದಿಂದ ಇವತ್ತು ಮಳೆ ನೆಲಕ್ಕೆ ಬಾರದೇನೆ ಬೆಳೆನೂ ಒಣಗ್ಯಾವು ಮತ್ತು ಹಳ್ಳಿ ರೋಗ ನಂಜಾಣು ರೋಗ ಬಿದ್ದವು ಬೂಜ್ ರೋಗ ಬಿದ್ದವು ಹಳದಿ ರೋಗ ಬಿದ್ದು ಎಲ್ಲ ಹಾಳಾಗ್ಯವು ಹಾದ ವರ್ಷ ಮಳೆಯಿಂದಾನೆ ಬರ ಬಿದ್ದು ಹಿಂಗೆ ಕಾಡಿತು ಈ ಮಳೆ ಆಗಿನೂ ಎಲ್ಲರೂ ರೈತರನ್ನ ಬಿತ್ತಿಸಿ ಎಲ್ಲ ರೈತರು ಕುಳಿಗಾಡಾದ್ರು ಏನೋ ಅಳಿದು ಉಳಿದಾಯ್ತು ಇದ್ದ ಬಿದ್ದ ಹೆಸರು ಅದವು ಆ ಹೆಸರಿಗೆರೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಹೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಗದಗ ಜಿಲ್ಲಾಧಿಕಾರಿ ಮೂಲಕ ನಾವು ಮುಖ್ಯಮಂತ್ರಿಗೆ ನಾವು ಮನವಿ ಮಾಡಿವಿ ಶೀಘ್ರದಲ್ಲಿ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರದಾಗ ಏನಾದ ನೀವು ಸೀದಾ ಅವರು ಒಂದು ಆ ಬೆಂಬಲ ಬೆಲೆಯ ಖರೀದಿ ಕೇಂದ್ರನ ತೆ ತೆರೆದು ಎಲ್ಲ ಕಡೆ ರಾಜ್ಯಾದ್ಯಂತ ಒಂದು ಖರೀದಿ ಕೇಂದ್ರ ತೆರೆದ್ರೆ ಎಲ್ಲ ರೈತರಿಗೆ ಅನುಕೂಲ ಆಗುತ್ತೆ ಈ ಮಾಧ್ಯಮ ಮೂಲಕ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮ ಮನವಿ ಮಾಡ್ಕೊಂಡಿದ್ದಪ್ಪ ಅಂತಂದರೆ ಇವತ್ತು ಹೆಸರು ಕಟಾವು ಆಗ್ತಾ ಇದ್ದಾವೆ ಅಲ್ಪ ಸ್ವಲ್ಪ ಬೆಳೆ ಬಂದಿದ್ದಾವೆ ಸಾಕಷ್ಟು ಮಳೆ ಈಗ ಕಾಡ್ತಾ ಇದೆ ಮೊದಲು ಮಳೆ ಇದ್ದಿಲ್ಲ ಈಗ ಹೆಸರು ಬಂದಿದ್ದಾವೆ ಕಟಾವು ಮಾಡ್ತಾ ಇದ್ದಾರೆ ಬೆಂಬಲ ಬೆಲೆ ಸರಿಯಾಗಿ ಘೋಷಣೆ ಆಗಿದೆ ಆದರೆ ಕಾರ್ಯರೂಪಕ್ಕೆ ಬಂದಿಲ್ಲ ರೈತರಿಗೆ ಅದೇ ಸಮಸ್ಯೆ ಆಗಿದೆ ರೇಟ್ ಮಾರ್ಕೆಟ್ನಲ್ಲಿ ಕಡಿಮೆ ಇದ್ದಾರೆ ಹೀಗಾಗಿ ರೈತರಿಗೆ ಅಲ್ ಸ್ವಲ್ಪ ಬಂದಂಥ ಬೆಳೆನ ಯಾವ ರೀತಿ ಶೇಖರಣೆ ಮಾಡಿ ನಾವು ಯಾವಾಗ ಮಾಡಬೇಕು ಅಂತ ತೀರ್ಲಾರ ಪರಿಸ್ಥಿತಿ ಬಂದಿದೆ ನಮ್ಮಲ್ಲಿ ಹೆಸರು ಕಟಾವು ನಡೆದಿದೆ ಕೂಲಿ ಕಾರ್ಮಿಕರು ಇಲ್ಲ ನಾಲ್ಕುನೂರು ಐನೂರು ರೂಪಾಯಿ ಕೂಲಿ ಕೇಳ್ತಾರೆ ಈಗ ಅವೆಲ್ಲ ಮೊದಲಾಗಿ ಮಳೆ ಆಗಲಿಲ್ಲ ಈಗ ಮಳೆಯಾಗಿದೆ ಕಟಾವು ನಡೆದಿದೆ ಸರ್ಕಾರದಿಂದ ಖರೀದಿ ಕೇಂದ್ರ ಕರಿಬೇಕಂತ ಒಂದು ಆದೇಶ ಆಗಿದೆ ಇಲ್ಲಿ ಜಿಲ್ಲಾ ಮಟ್ಟದಾಗ ಮಾಡೋಲ್ರು ಕೆಲಸ ಮಾಡುವಲ್ರು ಮಾರ್ಕೆಟ್ ಸಾವಿರ ಕೇಳ್ತಾರೆ ನಮ್ಗೆ ಭಾಳ ಲಾಸ್ ಆಕೈತಿ ಇಳುವರಿ ಇಲ್ಲ ಹಿಂಗಾಗಿ ನಮಗೆ ಖರೀದಿ ಕೇಂದ್ರ ಶುರು ಮಾಡ್ರಿ ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರು ಆದ ಮಾತಿನೂರು ಬಸನಗೌಡ ಪಾಟೀಲ್ ಬಂಡಾಪುರ್ ಇತರರು ಉಪಸ್ಥಿತರಿದ್ದರು ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ